ನಮಸ್ಕಾರ, ಬಸವ ಅಕ್ಯು ಅಕಾಡೆಮಿಯಿಂದ ನಾಣಿ ನಿಮ್ಮ ಹೀಲರು. ಇವತ್ತು ಹಿಮ್ಮಡಿ ನೋವಿಗೆ ಅಂದರೆ ಹೀಲ್ ಪೇನಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಕಾಲನ್ನ ಕೆಳಗಡೆ ಇಡೋಕ್ಕಾಗಲ್ಲ. 10 ಮೆಟ್ಟು ತುಳಿದ ಮೇಲೆ ಅಂದರೆ ಸ್ವಲ್ಪ ದೂರ ನಡೆದ ಮೇಲೆ ಆ ಹೀಲ್ ಪೇನ್ ಕಡಿಮೆ ಆಗುತ್ತೆ. ಕೆಲವರಿಗೆ ಹೀಲ್ ಪೇನ್ ಜಾಸ್ತಿ ಆಗಿ ಆಗಿ ನಡೆಯೋದಕ್ಕೆ ಆಗಲ್ಲ, ಅಷ್ಟು ಹೀಲ್ ಪೇನ್ ಇರುತ್ತೆ. ಈ ಹೀಲ್ ಪೇನ್ನ ಹೇಗೆ ಕಡಿಮೆ ಮಾಡೋದಂತ ಹೇಳ್ತೀನಿ. ಜೊತೆಗೆ ಈ ಹೀಲ್ ಪೇನ್ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿರುತ್ತೆ, ಜೊತೆಗೆ ಸ್ಪರ್ ಆಗಿರುತ್ತೆ. ಇದನ್ನು ಕ್ಯಾಲ್ಸಿಪರ್ ಅಂತ ಹೇಳ್ತೀವಿ. ಇದನ್ನು ಕಡಿಮೆ ಮಾಡೋದಕ್ಕೆ ಒಂದೇ ದಾರಿ, ಜಸ್ಟ್ ಗ್ರೀನ್ ಕಲರ್ ಹಾಕಿ, ಜೊತೆಗೆ ಡೈಲಿ ಕೈನ ಇಲ್ಲಿ ಒತ್ಕೊಳ್ಳಿ. ನೋಡಿ, ಈ ಜಾಗ, ಈ ಜಾಗ, ರೈಟ್ ಹ್ಯಾಂಡಲ್ ಅಗೇನ್ ಈ ಜಾಗ, ಈ ಜಾಗ, ಇದೆರಡೂ ಜಾಗನ ಚೆನ್ನಾಗಿ ಒತ್ಕೊಳ್ಳಿ. ಜೊತೆಗೆ ಕೈಯಲ್ಲಿ ಈ ಜಾಗ ಅಂದರೆ ಇದನ್ನು TW5 ಅಂತ ಹೇಳ್ತೀವಿ. ಇಲ್ಲಿ clockwise, anti clockwise daily ಒತ್ಕೊಳ್ಳಿ. ಜೊತೆಗೆ ಈ ಗ್ರೀನ್ ಕಲರ್ನ ಇದೆರಡೂ ಜಾಗದಲ್ಲಿ ಸ್ವಲ್ಪ ಜೋರಾಗಿ ಹಚ್ಚಿ, ಇದೆರಡೂ ಕಡೆಗೆ ಅಂದರೆ ಪ್ರೆಸ್ ಮಾಡಿಬಿಟ್ಟು ಹಚ್ಚಬೇಕು. ನೀವು ಇದನ್ನು ಹಚ್ತಾ ಬಂದರೆ ನಿಮ್ಮ ಹೀಲ್ ಪೇನ್ ಕಡಿಮೆ ಆಗುತ್ತೆ. ಏನು ಬೇಡ, ಜಸ್ಟ್ ಇದನ್ನು ಎರಡೂ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಹಚ್ಕೊಳ್ಳಿ. 10 ನಿಮಿಷದಲ್ಲಿ ನಿಮ್ಮ ಹೀಲ್ ಪೇನ್ ಕಡಿಮೆ ಆಗೋದು ನಿಮ್ಮ ಗಮನಕ್ಕೆ ಬರುತ್ತೆ. ಟ್ರೈ ಮಾಡಿ ಅಲ್ಲ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.